ಈ ಕುರಿಗಳು ನೋಡೋದಕ್ಕೆ ಕುಳ್ಳಗೆ ದಪ್ಪಗೆ, ಇವುಗಳ ಕಾಲುಗಳು ಗಿಡ್ಡವಾಗಿದ್ದು ನೋಡೋದಕ್ಕೂ ಆಕರ್ಷಕ. ಇನ್ನು ಇದರ ಮೈಮೇಲೆ ಏನೇ ಇಟ್ಟರೂ ಕೆಳಗಡೆ ಬೀಳದು. ಅಷ್ಟೊಂದು ಅಗಲವಾಗಿ ಮೈಕಟ್ಟು ಹೊಂದಿರೋ ಈ ಮುದ್ದಾದ ಕುರಿಗಳೇ ಬಂಡೂರು ಕುರಿಗಳು. ಮೂಲತಃ ಮಂಡ್ಯ ತಾಲೂಕಿನ ಮಳವಳ್ಳಿ ತಾಲೂಕಿನಲ್ಲಿ ಕಿರುಗಾವಲು ಹೋಬಳಿಯ ಬಂಡೂರು ಗ್ರಾಮ ಬಂಡೂರು ತಳಿಯ ಮೂಲಸ್ಥಾನವಾಗಿದೆ. ಹೆಚ್ಚಾಗಿ ಮಾಂಸಕ್ಕೆ ಈ ಕುರಿಗಳನ್ನ ಬಳಸುತ್ತಾರೆ. ರೇಟು ಕಾಸ್ಟ್ಲಿ ಅನಿಸಿದ್ರೂ ಈ ಕುರಿಯ ಮಾಂಸದ ಟೇಸ್ಟ್ ಮುಂದೆ ಅದ್ಯಾವುದೂ ದುಬಾರಿ ಎನಿಸದು.
ಮಾಮೂಲಿ ಇದು ಆದರೆ ನಿಮಗೆ ರೆಗ್ಯುಲರು ನಾಟಿ ಇರ್ತಾವಲ್ಲ ಮಾಮೂಲಿ ಕುರಿಲಿ, ಅದು ನಿಮಗೆ ಕಾಲು ಹೈಟ್ ಬರುತ್ತೆ, ಇಷ್ಟು ದಪ್ಪ ಇರಲ್ಲ. ಆಮೇಲೆ ಮಖ ಬಂದ್ಬಿಟ್ಟು ನಿಮಗೆ ಈ ಥರ ಇರಲ್ಲ. ಮತ್ತು ಬಾಡಿ ಸ್ಟ್ರಕ್ಚರು ಅಷ್ಟೇ, ನಿಮಗೆ ಈ ಥರ ಇರಲ್ಲ. ಬಾಡಿ ಸ್ಟ್ರಕ್ಚರ್ ಬಂದ್ಬಿಟ್ಟು ಒಂಥರ ಮೋಟ ಇರುತ್ತೆ ಅದು. ಇದು ಬ್ರ್ಯಾಡ್ ಇರುತ್ತೆ ಮತ್ತು ಲೆಂತ್ ಬರುತ್ತೆ, ಹೈಟ್ ಬರಲ್ಲ ಬಂಡೂರಲ್ಲಿ. ಆಮೇಲೆ ಈ ಥರ ನಿಮಗೆ ನೋಡೋಕ್ಕೆ ಕ್ಯೂಟ್ ಆಗಿರುತ್ತೆ. ಇದು ಒಂಥರ ಪೊಮರಿಯನ್ ನಾಯಿ ಮರಿ ಇದೆ ನೋಡಿ, ಆ ಥರ ಇದು ಫ್ರೆಂಡ್ಲಿ. ಇದು ನಾರ್ಮಲ್ ಟಗರುಗೂ ಬಂಡೂರು ಟಗರಿಗೂ ಇರೋ ವ್ಯತ್ಯಾಸ ಅದೇ.
ಗಿಡ್ಡಕಾಲು, ಉದ್ದನೆಯ ಶರೀರ, ಹೆಚ್ಚು ಬಿಳಿಯ ಬಣ್ಣದ ಈ ಟಗರು ನೋಡೋದಕ್ಕೂ ಅಷ್ಟೇ ಆಕರ್ಷಕ. ಅಷ್ಟೇ ಅಲ್ಲ, ಈ ಕುರಿಯು ಎಲ್ಲ ವಾತಾವರಣಕ್ಕೂ ಹೊಂದಿಕೊಳ್ಳುವ ಗುಣವನ್ನು ಹೊಂದಿದೆ. ಇನ್ನು ಗಂಡು ಕುರಿಯಾದರೆ 40ರಿಂದ 45 ಕೆಜಿ ಹಾಗೂ ಹೆಣ್ಣು ಕುರಿಯಾದರೆ 30ರಿಂದ 35 ಕೆಜಿ ತೂಕವಿರುತ್ತದೆ. ಇನ್ನು ರೇಟು ಅಷ್ಟೇ, ಬಂಡೂರು ಮರಿಗಳಿಗೆ 15ರಿಂದ 20 ಸಾವಿರ ರೂಪಾಯಿ ಇದ್ರೆ, ವಯಸ್ಕ ದಷ್ಟಪುಷ್ಟವಾದ ಕುರಿಗಳಾದರೆ 1 ಲಕ್ಷ ರೂಪಾಯಿಗೂ ಅಧಿಕ ಬೆಲೆಗೆ ಮಾರಾಟವಾಗುತ್ತದೆ.